ಪ್ರಿಯರೇ ನಮಸ್ಕಾರ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ಈ ಕತೆ ದೆಹಲಿಯ ರಾಜೇಂದ್ರ ನಗರ ಎನ್ನುವಲ್ಲಿ ನಡೆಯುತ್ತದೆ. ರಾಜೇಂದ್ರ ನಗರದಲ್ಲಿ 5 ಕೊಠಡಿಗಳಿರುವ ಪುಟ್ಟ ಮನೆ ಇದ್ದು, 4 ಕೊಠಡಿಗಳಲ್ಲಿ ಬಾಡಿಗೆದಾರರು ವಾಸಿಸುತ್ತಿದ್ದು ಎಲ್ಲರೂ ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದಾರೆ. ಆದರೆ ಖಾಲಿ ಇರುವ ಕೊಠಡಿಗೆ ಮಾತ್ರ ಬಾಡಿಗೆದಾರರಿಲ್ಲ ಮತ್ತು ಆ ಜಮೀನು ಮಾಲೀಕರು ಆ ಕೊಠಡಿಯನ್ನು ಯಾರಿಗೂ ಸಹ ಬಾಡಿಗೆ ನೀಡುವುದಿಲ್ಲ. ಇದರಿಂದಾಗಿ ಸಾಕಷ್ಟು ಚರ್ಚೆ ನಡೆದರೂ ಆ ಕೊಠಡಿಯಲ್ಲಿ ಯಾರಿಗೂ ವಾಸಿಸಲು ಅನುಮತಿಸುತ್ತಿರಲಿಲ್ಲ ಆ ಜಮೀನು ಮಾಲೀಕರು. ಹೀಗಿರಬೇಕಾದರೆ ಒಂದು ರಾತ್ರಿ ಇಬ್ಬರು ಕಳ್ಳರು ಬಂದು ಆ ಕೋಣೆಗೆ ಬೀಗ ಹಾಕಿದ್ದಾರೆ ಎಂದು ಭಾವಿಸಿದರು. ಬಹುಶಃ ಈ ಕೋಣೆಯಲ್ಲಿದ್ದವರು ಹೊರಗೆ ಹೋಗಿದ್ದಾರೆ. ಅವರು ಹೇಗೋ ಬೀಗವನ್ನು ತೆರೆದು ಒಳಗೆ ಹೋಗುತ್ತಾರೆ. ಆಗ ಅವರಿಬ್ಬರಲ್ಲಿ ಒಬ್ಬರು ಹೀಗೆ ಹೇಳುತ್ತಾರೆ, ನೀನು ಹೊರಗೆ ನಿಂತು ಯಾರಾದರೂ ಬರುತ್ತಾರೆಯೇ ಎಂದು ನೋಡುತ್ತಿರು, ನಾನು ಎಲ್ಲಾ ಸಾಮಗ್ರಿಗಳನ್ನು ಎತ್ತಿಕೊಂಡು ಹೊರಗೆ ಬರುತ್ತೇನೆ, ನಂತರ ಯಾರಿಗೂ ಗೊತ್ತಾಗದಂತೆ ಇಲ್ಲಿಂದ ಜಾಗ ಖಾಲಿ ಮಾಡೋಣ. ಆಗ ಸರಿ ಎಂದು ಅವನ ಸ್ನೇಹಿತ ಹೇಳ್ತಾನೆ. ಹಾಗೆ ಅವರಲ್ಲಿ ಒಬ್ಬರು ಕೊಠಡಿಯ ಒಳಗೆ ಹೋಗುತ್ತಾರೆ. ಆತ ಕೊಠಡಿಯೊಳಗೆ ಹೋಗಿ ಸ್ವಲ್ಪ ಹೊತ್ತಿನಲ್ಲಿ ಕೋಣೆಯೊಳಗಿನಿಂದ ಕಟಾರಿ ಗುಂಡು ಹಾರಿಸಿದ ಶಬ್ದ ಕೇಳಿಸಿತು. ಏನಾಯ್ತು ಎಂದು ನೋಡಲು ಇನ್ನೊಬ್ಬ ಒಳಗೆ ಹೋಗುತ್ತಾನೆ. ಅವನು ಅಲ್ಲಿ ಏನಾಯಿತು ಎಂದು ನೋಡುವಷ್ಟರಲ್ಲಿ ಯಾರೋ ಅವನ ಎದೆಗೆ ಗುಂಡು ಹಾರಿಸುತ್ತಾರೆ ಮತ್ತು ಅವನು ಕೂಡ ಅಲ್ಲಿ ಸತ್ತು ಹೋಗುತ್ತಾನೆ. ಹಾಗೆ ಕಳ್ಳತನ ಮಾಡಲು ಬಂದ ಇಬ್ಬರು ಆ ಕೋಣೆಯಲ್ಲಿ ಸತ್ತು ಹೋಗುತ್ತಾರೆ. ಮರುದಿನ ಬೆಳಿಗ್ಗೆ ಹತ್ತಿರದ ಬಾಡಿಗೆದಾರರು ಹೋಗಿ ನೋಡಿದಾಗ ಅಲ್ಲಿ ಆ ದೃಶ್ಯವನ್ನು ನೋಡಿ ಎಲ್ಲರೂ ದಿಗ್ಭ್ರಮೆಗೊಂಡರು ಮತ್ತು ಅವರು ಮಾಡುವ ಮೊದಲ ಕೆಲಸವೆಂದರೆ ಮಾಲೀಕನಿಗೆ ಕರೆ ಮಾಡಿ ಅಲ್ಲಿ ಕಂಡ ದೃಶ್ಯವನ್ನು ಮಾಲೀಕನ ಬಳಿ ಹೇಳುತ್ತಾರೆ. ಆಗ ಮಾಲೀಕನಿಗೆ ಅರ್ಥವಾಗುತ್ತದೆ ಆ ಕೋಣೆಯೊಳಗೆ ಇದ್ದ ಆತ್ಮ ಹೊರಬಂದಿದೆ ಎಂದು. ಮತ್ತು ಮಾಲೀಕ ತಕ್ಷಣ ಫೋನ್ ಕಟ್ ಮಾಡುತ್ತಾನೆ. ಮತ್ತು ಈ ವಿಷಯವನ್ನು ಕೇಳಿ ಭಯಗೊಂಡ ಮಾಲೀಕ ಅವನಿದ್ದ ಜಾಗದಿಂದ ಓಡಿ ಹೋಗುತ್ತಾನೆ. ಮತ್ತು ಸ್ವಲ್ಪ ಸಮಯದೊಳಗೆ ಆ ಕೊಠಡಿಯಿಂದ ರಕ್ತದ ಕಲೆಗಳು ಮತ್ತು ಆ ಸತ್ತಿರುವ 2 ಮೃತದೇಹಗಳು ಕಣ್ಮರೆಯಾಗುತ್ತದೆ. ಆಗ ಆ ಕೋಣೆಯ ಬಾಗಿಲು ತೆರೆದುಕೊಳ್ಳುತ್ತದೆ ಮತ್ತು ಆ ಆತ್ಮವು ಎಲ್ಲರಿಗೂ ಹೀಗೆ ಹೇಳುತ್ತದೆ, ಯಾರೂ ಸಹ ಆತಂಕ ಪಡುವ ಅಗತ್ಯವಿಲ್ಲ, ನೀವೆಲ್ಲರೂ ಒಳ್ಳೆಯ ವ್ಯಕ್ತಿಗಳು ಎಂದು ನನಗೆ ತಿಳಿದಿದೆ, ನಿಮ್ಮ ಹೆಸರು ಮತ್ತು ಉದ್ಯೋಗಗಳು ಸಹ ನನಗೆ ತಿಳಿದಿದೆ, ನಿಮ್ಮ ರೀತಿ ನಾನು ಕೂಡ ಇಲ್ಲಿಗೆ ಬಾಡಿಗೆದಾರಳಾಗಿಯೇ ಬಂದವಳು, ನನಗೂ ಕೂಡ ಒಂದು ಕುಟುಂಬವಿತ್ತು. ನಾವು 10 ವರ್ಷಗಳ ಹಿಂದೆ ಇಲ್ಲಿ ವಾಸಿಸಲೆಂದು ಬಂದಿದ್ದೆವು ಮತ್ತು ನಾವು ಸಂತೋಷದಿಂದ ಬದುಕುತ್ತಿದ್ದೆವು. ಆದರೆ ಹಠಾತ್ ಬಂದ ಆರೋಗ್ಯ ಸಮಸ್ಯೆಯಿಂದ ನನ್ನ ಪತಿಗೆ ಕೆಲಸಕ್ಕೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ.
ಆ ಕಾರಣದಿಂದ ಕೊಠಡಿಯ ಬಾಡಿಗೆಯನ್ನು ಮಾಲೀಕನಿಗೆ ನೀಡಲು ಸಾಧ್ಯವಾಗಲಿಲ್ಲ. ನಾವು ಬಾಡಿಗೆ ನೀಡಿಲ್ಲ ಎನ್ನುವ ಕೋಪದಲ್ಲಿದ್ದ ಮಾಲೀಕನು ಒಂದು ರಾತ್ರಿ ಬಂದು ನನ್ನ ಗಂಡ ಮತ್ತು ಮಕ್ಕಳನ್ನು ಹೊಡೆದು ನನ್ನನ್ನು ಬಲವಂತವಾಗಿ ಕೊಂದನು. ಮತ್ತು ಆ ಮಾಲೀಕನು ನನ್ನನ್ನು ಕೊಲೆ ಮಾಡಿದ ಆರೋಪದ ಮೇಲೆ ನನ್ನ ಗಂಡನನ್ನು ಜೈಲಿಗೆ ಕಳುಹಿಸಿದನು ಮತ್ತು ಮಕ್ಕಳು ಭಿಕ್ಷೆ ಬೇಡುತ್ತಿದ್ದಾರೆ. ಮತ್ತು ನನ್ನನ್ನು ಈ ಕೊಠಡಿಯಲ್ಲಿ ಮಂತ್ರತಂತ್ರದ ಮೂಲಕ ಬಂದಿ ಮಾಡುತ್ತಾನೆ. ಮತ್ತು ಆ ಸಮಯದಲ್ಲಿ ಇಲ್ಲಿದ್ದ ಬಾಡಿಗೆದಾರರು ಯಾರೂ ನಮಗೆ ಒಂದು ಸ್ವಲ್ಪ ಕೂಡ ಸಹಾಯ ಮಾಡಲಿಲ್ಲ ಮತ್ತು ನಮಗೆ ಆಗುತ್ತಿದ್ದ ಅನ್ಯಾಯವನ್ನು ಸುಮ್ಮನೆ ನೋಡುತ್ತಾ ನಿಂತಿದ್ದರು. ಆ ಕಾರಣದಿಂದ ನಾನು ಈ ಹಿಂದೆ ಇಲ್ಲಿ ವಾಸಿಸುತ್ತಿದ್ದ ಎಲ್ಲಾ ಬಾಡಿಗೆದಾರರನ್ನು ಸಾಯಿಸಿದೆ. ಈಗ ನಾನು ಆ ಕೋಣೆಯಿಂದ ಬಂಧ ಮುಕ್ತಳಾಗಿದ್ದೇನೆ. ಈಗ ಮಾಲೀಕನ ಸರದಿ ಎಂದು ಹೇಳುತ್ತಾ ಕೋಪದಲ್ಲಿದ್ದ ಆ ಆತ್ಮ ಅಲ್ಲಿದ್ದ ಬಾಡಿಗೆದಾರರ ಬಳಿ ಹೀಗೆ ಹೇಳುತ್ತದೆ, ನೀವೆಲ್ಲರೂ ಮಾಲೀಕನಿಗೆ ಕರೆ ಮಾಡಿ ಅವನಿಗೆ ಹೀಗೆ ಹೇಳಿ, ನಾವೆಲ್ಲರೂ ಸೇರಿ ಬಾಬಾನ ಸಹಾಯದಿಂದ ಆ ಆತ್ಮವನ್ನು ಶಾಶ್ವತವಾಗಿ ಬಂದಿ ಮಾಡಿದ್ದೇವೆ ಎಂದು. ಹಾಗೆ ಆ ಬಾಡಿಗೆದಾರರು ಕೂಡ ಆ ಆತ್ಮ ಹೇಳಿದಂತೆ ಮಾಲೀಕನಿಗೆ ಕರೆ ಮಾಡಿ ಹೇಳುತ್ತಾರೆ. ಅದನ್ನು ಕೇಳಿದ ಆ ಮಾಲೀಕ ಅದು ನಿಜವೆಂದು ನಂಬಿ ಅಲ್ಲಿಗೆ ಬರುತ್ತಾನೆ. ಮಾಲೀಕ ಬರುತ್ತಿದ್ದಂತೆ ಅವನನ್ನು ಕೊಂದು ಆ ಆತ್ಮವು ತನ್ನ ಸೇಡನ್ನು ತೀರಿಸಿಕೊಳ್ಳುತ್ತದೆ ಮತ್ತು ಆ ಆತ್ಮ ಅಲ್ಲಿಂದ ಹೊರಟು ಹೋಗುತ್ತದೆ. ಹೋಗುವುದಕ್ಕಿಂತ ಮುಂಚೆ ಆತ್ಮ ಹೀಗೆ ಹೇಳುತ್ತದೆ, ನೀವೆಲ್ಲರೂ ಸೇರಿ ನನ್ನ ಇಬ್ಬರು ಮಕ್ಕಳನ್ನು ಎಲ್ಲೇ ಇದ್ದರೂ ಹುಡುಕಿ ಕರೆದುಕೊಂಡು ಬಂದು ನನ್ನ ಗಂಡ ಜೈಲು ಶಿಕ್ಷೆ ಮುಗಿಸಿ ವಾಪಸ್ ಬರುವವರೆಗೂ ಚೆನ್ನಾಗಿ ನೋಡಿಕೊಳ್ಳಬೇಕು. ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವಿರೆಂದು ನಂಬಿದ್ದೇನೆ. ಈ ಮಾತನ್ನು ಕೇಳಿದ ಅಲ್ಲಿದ್ದ ಬಾಡಿಗೆದಾರರು ಆ ಆತ್ಮದ ಭಯದಿಂದ ಅವಳ ಇಬ್ಬರು ಮಕ್ಕಳನ್ನು ಹುಡುಕಿ ಕರೆತಂದು ಚೆನ್ನಾಗಿ ನೋಡಿಕೊಳ್ಳುತ್ತಿರುತ್ತಾರೆ. ಹೀಗಿರಬೇಕಾದರೆ ಒಂದು ದಿನ ಜೈಲಿನಲ್ಲಿದ್ದ ಆ ಆತ್ಮದ ಪತಿಯು ಜೈಲಿನಿಂದ ಬಿಡುಗಡೆಗೊಂಡು ತನ್ನ ಮಕ್ಕಳನ್ನು ಹುಡುಕಿಕೊಂಡು ಅದೇ ಬಾಡಿಗೆ ಮನೆಗೆ ವಾಪಸ್ ಬರುತ್ತಾನೆ. ಮತ್ತು ಅಲ್ಲಿ ತನ್ನ ಮಕ್ಕಳು ಸಂತೋಷದಿಂದ ಇರುವುದನ್ನು ಕಂಡು ತುಂಬಾ ಸಂತೋಷ ಪಡುತ್ತಾನೆ ಮತ್ತು ತನ್ನೊಂದಿಗೆ ಕರೆದೊಯ್ಯುತ್ತಾನೆ ಮತ್ತು ತನ್ನ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ.